ಈಶಾನ್ಯ ಪದವೀಧರ ಕ್ಷೇತ್ರದ ಮತ ಪ್ರಚಾರ ಗೆಲುವಿನ ವಿಶ್ವಾಸದಲ್ಲಿ ಎನ್ ಪ್ರತಾಪ್ ರೆಡ್ಡಿ. ಈಶಾನ್ಯ ಪದವೀಧರ ಮತಕ್ಷೇತ್ರದ ಅಭ್ಯರ್ಥಿ ಪ್ರತಾಪ್ ರೆಡ್ಡಿ ಭರ್ಜರಿಯಾಗಿ ಚುನಾವಣಾ ಪ್ರಚಾರದಲ್ಲಿ ತೊಡಗಿದ್ದು ಗೆಲುವಿನ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ವಿಧಾನ ಪರಿಷತ್ತಿನ ಈಶಾನ್ಯ ಪದವೀಧರ ಮತಕ್ಷೇತ್ರದ ಚುನಾವಣೆ ಪ್ರಚಾರ ನಿಮಿತ್ತವಾಗಿ ಅಭ್ಯರ್ಥಿ ಎನ್ ಪ್ರತಾಪ್ ರೆಡ್ಡಿ ಅವರು ಕುಕನೂರು ಪಟ್ಟಣದ ವಿದ್ಯಾನಂದ ಗುರುಕುಲ ಶಿಕ್ಷಣ ಸಂಸ್ಥೆಗೆ ಭೇಟಿ ನೀಡಿ ಪದವೀಧರರ ಮತಯಾಚನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸಭೆ ನಡೆಸಿ ಮಾತನಾಡಿದ ಅವರು, ಈ ಹಿಂದಿನ ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಅಭೂತಪೂರ್ವ ಬೆಂಬಲ ಸಿಕ್ಕಿತ್ತು. ಆದರೆ ಸಾವಿರಾರು ಸಂಖ್ಯೆಯ ತಿರಸ್ಕೃತ ಮತಗಳಿಂದ ಹಿನ್ನಡೆಯಾಗಿತ್ತು. ಆದರೆ ಈ ಸಲ ಏಳು ಜಿಲ್ಲೆಗಳಿಂದ ಉತ್ತಮ ಬೆಂಬಲ ಸಿಗ್ತಾ ಇದ್ದು ಗೆಲುವಿನ ನಿರೀಕ್ಷೆ ಹೆಚ್ಚಾಗಿದೆ ಎಂದಿದ್ದಾರೆ. ನಾನು ಈ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಿರಂತರವಾಗಿ ಶೈಕ್ಷಣಿಕ, ಪದವೀಧರ, ಸಾಮಾಜಿಕ ಸಂಘಟನೆಗಳೊಂದಿಗೆ ನಿಕಟ ಪೂರ್ವ ಸಂಪರ್ಕ ಇಟ್ಟುಕೊಂಡಿದ್ದೇನೆ. ಸಾಮಾಜಿಕ, ಸಾರ್ವಜನಿಕ ಸೇವೆಯಲ್ಲಿ ಇದ್ದೇನೆ. ಇದೇ ಜೂನ್ ಮೂರರಂದು ನಡೆಯುವ ಈಶಾನ್ಯ ಪದವೀಧರ ಮತಕ್ಷೇತ್ರದ ಚುನಾವಣೆಯಲ್ಲಿ ಪ್ರಥಮ ಪ್ರಾಶಸ್ತ್ಯ ಮತ ನೀಡುವ ಮೂಲಕ ಈ ಕ್ಷೇತ್ರದ ಶೈಕ್ಷಣಿಕ, ಔದ್ಯೋಗಿಕ ಸೇವೆಗೆ ಅವಕಾಶ ಮಾಡಿಕೊಡಬೇಕು ಅಂತ ಮತಯಾಚನೆ ಮಾಡಿದ್ರು. ಗುಲ್ಬರ್ಗಾ, ರಾಯಚೂರು, ಬೀದರ್ ಭಾಗದವರು ಎಂಎಲ್ಸಿ ಪದವಿ ಕ್ಷೇತ್ರವನ್ನ ಗುತ್ತಿಗೆ ಹಿಡಿದವರಂತೆ ವರ್ತನೆ ಮಾಡ್ತಿದ್ದಾರೆ. ಕಾಂಗ್ರೆಸ್, ಬಿಜೆಪಿ ಅಭ್ಯರ್ಥಿ ಈ ಹಿಂದೆ ಗೆದ್ದು ಕ್ಷೇತ್ರಕ್ಕೆ ಏನು ಅಭಿವೃದ್ಧಿಯಾಗಿಲ್ಲ. ಕಾಂಗ್ರೆಸ್ ಅಭ್ಯರ್ಥಿ ಚಂದ್ರಶೇಖರ್ ಪಾಟೀಲ್ ಪರಿಷತ್ ಅನುದಾನವನ್ನ ತಮ್ಮ ಸಂಸ್ಥೆಗಳಿಗೆ ಬಳಸಿಕೊಂಡಿದ್ದು ಅನುದಾನದ ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂದು ಪ್ರತಾಪ್ ರೆಡ್ಡಿ ದೂರಿದ್ದಾರೆ. ಈ ಭಾಗದ ಶೈಕ್ಷಣಿಕ, ಪದವೀಧರ ಆಶೋತ್ತರಗಳ ಈಡೇರಿಸಲು ಮೊದಲ ಪ್ರಾಶಸ್ತ್ಯ ಮತ ನೀಡಿ ಬಹುಮತದೊಂದಿಗೆ ಗೆಲ್ಲಿಸಲು ಮನವಿ ಮಾಡಿಕೊಂಡಿದ್ದಾರೆ. ಈ ನಾರಾಯಣ ರೆಡ್ಡಿ, ಹನುಮಂತ ರೆಡ್ಡಿ, ಮರಿಸ್ವಾಮಿ ರೆಡ್ಡಿ, ರಾಜಶೇಖರ್ ದ್ಯಾಂಪುರ, ಎನ್ಆರ್ ಕುಕನೂರ, ಗುರುಕುಲ ಸಂಸ್ಥೆಯ ಉಪಾಧ್ಯಕ್ಷ ಶರಣಪ್ಪ ಹೊಸ್ಮನಿ ಮತ್ತಿತರರು ಉಪಸ್ಥಿತರಿದ್ದರು.
ತೆಗೆದ್ರೆ ಅವ್ರು ಈ ಭಾಗದಲ್ಲಿ ಕೂಡ ಇನ್ಸ್ಟಿಟ್ಯೂಷನ್ಸ್ ಇದ್ದಾವೆ, ಇಲ್ಲಿ ಮತದಾರರಿದ್ದಾರೆ, ಇವರು ಆಗೋಗಳು ನೋಡ್ಬೇಕಂಬ ಒಂದು ಎಚ್ಚರಿಕೆ ಗಂಟೆ ಆದ್ರೂ ನಾವು ಕಟ್ಟಬೇಕು. ಆ ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡ್ತಿದ್ದೀನಿ. ನನಗೆ ಎಲ್ಲ ಈಗ ಏಳು ಜಿಲ್ಲೆಗಳಲ್ಲಿ ಒಳ್ಳೆ ಆ, ಇದು ಯಶಸ್ಸು ಬರ್ತಾ ಇದೆ, ಎಲ್ಲ ಕಡೆ ರೆಸ್ಪಾನ್ಸ್ ಭಾಳ ಚೆನ್ನಾಗಿ ಬರ್ತಾ ಇದೆ. ದಯವಿಟ್ಟು ನೀವು ಆ, ಮೂರನೇ ತಾರೀಕು ನಂದು serial number six sir, N Pratap Reddy serial number six. ಆ ಓಟ್ ಪಕ್ಕದಲ್ಲಿ ಒಂದು ಅಂತ ನಮೂದು ಮಾಡಿ, ಒಂದೇ single preference vote, second third preference vote ಯಾರೂ ಕೊಡೋಕೆ ಕೂಡ ಇವತ್ತು ಲಾಯಕ್ ಆದವ್ರು ಇಲ್ಲ. ದಯವಿಟ್ಟು ಯಾವುದೇ ಕಾರಣಕ್ಕೆ ಮಿಸ್ಟೇಕ್ ಮಾಡಲಿದ್ದಂಗೆ ನಮ್ಮ ಭಾಗದವರು ನಮ್ಮ ಇಂಥ ಪ್ರಾಂತ ಗೆಲ್ಲಬೇಕಂತೇಳಿ ಒಂದೇ ಒಂದು ಮತವನ್ನು ಕೊಡಿ. ನಿಮ್ಗೆ ಏನಾದರೂ ಡೌಟು ಅನುಮಾನ ಇದ್ದರೆ ಕೇಳಿ ಸರ್, ನಾನು ಆನ್ಸರ್ ಮಾಡ್ತೀನಿ. Thank you.